ಸರ್, ಯಾವಾಗ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದವರು ಟೀಕೆನೆ ಮಾಡ್ತಾ ಇರ್ತಾರೆ ಅನ್ನುವಂಥದ್ದು ಅವರ ಹೇಳಿಕೆ ಆಗಿತ್ತು. ಅದಾದ ನಂತರ ಉದ್- ಮೂವತ್ತು ಸಾವಿರ ಉದ್ಯೋಗ ಅವಕಾಶಗಳನ್ನ ಕಸ್ಕೊಂಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅವರು, ಹೌದಾ?
ನೋಡಿ, ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದವ್ರು ಯಾರು? ಉದ್ಯೋಗ ಕೊಡಿ ಅಂದ್ರೆ ಪಕೋಡ ಮಾರಿ ಅಂತ ಹೇಳ್ದವ್ರು ಯಾರು? ಏನ್ ಕಾಂಗ್ರೆಸ್ನವ್ರ? ಇವತ್ತು ನಮ್ಮ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಆಯ್ತಲ್ಲ, ಇದೇ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡ್ತಾ ಇದಾರಲ್ಲ, ಅವ್ರ ನೇತೃತ್ವದಲ್ಲೇ ಆಯ್ತಲ್ವಾ? ಆ ಹತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ ಕರ್ನಾಟಕಕ್ಕೆ. ಇಡೀ ಇಂಡಿಯಾದಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಇವ್ರದ್ದೇನ್ ಬರೀ ಮೂವತ್ ಸಾವಿರ ಅಂತನಾ? ನಾವ್ ಎರಡು ಕೋಟಿ ರೂಪಾಯಿ ಸುಳ್ಳಿಂದವ್ರಲ್ಲ ಅಥವಾ ಪಕೋಡ ಮಾರಿ ಅನ್ನೋರಲ್ಲ. ಒಟ್ಟು ಆರು ಲಕ್ಷ ಉದ್ಯೋಗಗಳು ಸೃಷ್ಟಿಯಾಗ್ತದೆ, ಹಾಗೆ ಆಗ್ತದೆ ಕರ್ನಾಟಕದಲ್ಲಿ. ಅದೇ ನಾ ಮಾತಾಡ್ಬೇಕಾಗಿರೋದೇನು, ಈಗ ಈ R S S R S S ಅಂತ ಹೋಗ್ತಿದಾರಲ್ಲ, ಆಲ್ಮೋಸ್ಟ್ ಆಲ್ ಟೆಂತ್ ಪಾಸ್ ಆಗಿರೋರು ಎಷ್ಟು ಜನ ಅಂತ ಗೊತ್ತಿಲ್ಲ, ಟ್ವೆಲ್ತ್ ಪಾಸ್ ಆದವ್ರು ಎಷ್ಟು ಜನ ಅಂತ ಗೊತ್ತಿಲ್ಲ, ಅದ್ರಲ್ಲಿ ಎಷ್ಟು ಜನ ಕೆಲಸ ಇದೆ ಅನ್ನೋದು ಗೊತ್ತಿಲ್ಲ. ಯಾವ್ದು ಯಾವ್ದು ವೇಷ ಹಾಕೊಂಡು ಹೋಗ್ತಾ ಇದಾರಲ್ಲ, ಕರಿ ಟೋಪಿ, ಕೈಲೊಂದು ದೊಣ್ಣೆ, ಕಾಕಿ ಪ್ಯಾಂಟು ಹಾಕೊಂಡು ಹೋಗ್ತಾ ಇದಾರಲ್ಲ, ಅದ್ರಲ್ಲಿ ಎಂಪ್ಲಾಯ್ ಎಂಪ್ಲಾಯ್ಸ್ ಎಷ್ಟು ಜನ ಇದ್ದಾರೆ, ಅದ್ರಲ್ಲಿ ಎಷ್ಟು ಜನ ಯಾವ್ಯಾವ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದ್ದಾರೆ, ಎಷ್ಟು ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ದಾರೆ, ಎಷ್ಟು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿದ್ದಾರೆ, ಅಥವಾ ಎಷ್ಟು ಯುನೋ ಅವರ ತಲಾ ಆದಾಯ ಏನು, ಆ, ಎಷ್ಟು ಜನ ಗ್ರಾಜುಯೇಷನ್ ಪಾಸ್ ಮಾಡಿದ್ದಾರೆ, ಇದು ಯಾವುದು ಗೊತ್ತಿಲ್ಲ. ಕೇವಲ ಮತ್ತೆ ಇನ್ನೊಂದು ಆರ್ ಎಸ್ ಎಸ್ ಅಂತಂದ್ರೆ ವೆರಿ ಸಿಂಪಲ್. ಈ ಬಿಜೆಪಿ ತತ್ವ ಸಿದ್ಧಾಂತಗಳಿರುವಂತದ್ದು practically I am telling madam, I am not against any caste, but R S S ನಲ್ಲಿ ಆ ಪ್ರಮುಖ ಅಂತ ಆಗಿದಾರಲ್ಲ, ಒಂದೇ ಜಾತಿಯವರು, ಬೇರೆ ಯಾರಿಗಾರು ಕೊಡ್ತಾ ಇದಾರ? ಇವ್ರೇನೋ ಬೈಠಕ್ ಅಂತ ಮಾಡ್ತಾ ಇದಾರಲ್ಲ, ಪಾಪ ಶೂದ್ರು ಹುಡುಗರು, ದಲಿತರು ಹುಡುಗರು, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ವ- ವರ್ಗ, ಹಿಂದುಳಿದವರು, ಇವ್ರನ್ನೆಲ್ಲ ಕರ್ಕೊಂಡು ಕೆಳಗಡೆ ನೆಲದಲ್ಲಿ ಕೂರಿಸ್ತಾರೆ. ಯಾವ ಪರಿಸ್ಥಿತಿ ಇದು? ಅವ್ರು ಯಾರೋ ಪ್ರಮುಖ ಅಂದವರು ಬೂಟ್ ಹಾಕೊಂಡ್ಬಿಟ್ಟು ಮೇಲ್ಗಡೆ ಕೂತಿರ್ತಾರೆ, ಅಂದ್ರೆ ಅವ್ರ ಕೆಳಗಡೆ ಇವರೆಲ್ಲ ಬರ್ತಾರೆ. ಸಿ, ಈ ಪರಿಸ್ಥಿತಿನಲ್ಲಿ ಅವ್ರು ಇರ್ತಕ್ಕಂಥದ್ದು. ನಾವು ಕಾಂಗ್ರೆಸ್ನವ್ರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿ ಅಂತ ಎಲ್ಲರೂ ಹೇಳಿದ್ದಾರೆ. ಎಲ್ಲಾರು ಯಾವ ಪತ್ರದಲ್ಲಾರು ಇದೆಯಾ? ಎಸ್, ಕಾಂಗ್ರೆಸ್ ಬ್ಯಾನ್ ಮಾಡಿದೆ. ಕಾಲಾನುಸಾರ ನಲವತ್ತೆಂಟರಲ್ಲೂ ಬ್ಯಾನ್ ಮಾಡಿದೀವಿ, ಎಪ್ಪತ್ತೈದರಲ್ಲೂ ಬ್ಯಾನ್ ಮಾಡಿದೀವಿ, ತೊಂಬತ್ತೆರಡರಲ್ಲೂ ಬ್ಯಾನ್ ಮಾಡಿದೀವಿ. ನೋಡೋಣ, ಒಂದ್ ಸೆಕೆಂಡಿಗಾದ್ರೂ ಕಾಂಗ್ರೆಸ್ನ ಇವ್ರು ಹಂಗ್ ಮಾಡೋದಕ್ಕಾಗುತ್ತೆ? ಹನ್ನೊಂದು ವರ್ಷದಲ್ಲಿ ಆಳ್ವಿಕೆನಲ್ಲಿದ್ದಾರೆ, ಸಾಧ್ಯ ಇದೆಯಾ? ಕೇವಲ ಇದು ಯಾವುದೋ ಒಂದು ಪತ್ರಿಕೆ ಹೇಳಿಕೆಗಳಷ್ಟೇ. ಸೊ ಇದ್ರಿಂದ ಯಾರು ಹೊಟ್ಟೆನೂ ತುಂಬಲ್ಲ. ಆಯ್ತು, ಇಷ್ಟೆಲ್ಲ ನೀವೇನೇನೋ ಮಾಡ್ತಾ ಇರಿ, ಯಾರು ಹೊಟ್ಟೆನಾರು ತುಂಬುತ್ತಾ? ಯಾರಿಗಾರು ಒಂದು ಉದ್ಯೋಗ ಸಿಗುತ್ತಾ? ನಾವು ಮಾತಾಡ್ಬೇಕಾದ್ರೇನು ಶಿಕ್ಷಣದ ಬಗ್ಗೆ, ಮಹಿಳಾ ಸಬಲೀಕರಣದ ಬಗ್ಗೆ, ಉದ್ಯೋಗದ ಬಗ್ಗೆ, ಇಂಡಸ್ಟ್ರೀಸ್ ಬಗ್ಗೆ, ಸ್ಟೇಟ್ ಡೆವಲಪ್ಮೆಂಟ್ ಬಗ್ಗೆ, ನ್ಯಾಷನಲ್ ಗ್ರೋತ್ ಬಗ್ಗೆ, ಇದನ್ನೆಲ್ಲ ಬಿಡ್ತಾರೆ. ಇವರು ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು ಹಲಾಬು, ಹಲಾಲು, ಹಿಜಾಬು, ಜಟ್ಕ, ಬುರ್ಕ, ಗಡ್ಡ, ಟೋಪಿ, ಅರೆಬರೆ ಬಟ್ಟೆ ಹಾಕಿದ್ರು ಇವ್ರಿಗೆ ಸಮಸ್ಯೆ, ಮೈ ತುಂಬಾ ಬಟ್ಟೆ ಹಾಕಿದ್ರು ಇವ್ರಿಗೆ ಸಮಸ್ಯೆ. ಏನ್ ನಾವೇನಾದ್ರೂ ಕಾಡ್ ಕಾಡ್ ಮನುಷ್ಯ ಮೈಗೆಲ್ಲ ಬಟ್ಟೆಗೆ ಏ, ಬಟ್ಟೆ ಇಲ್ದಾನೆ ಸೊಪ್ಪು ಕಟ್ಕೊಂಡು ಓಡಾಡ್ಬೇಕಾ? ಇವ್ರು ಪಬ್ ಮೇಲೆ ದಾಳಿ ಮಾಡಿದ್ಯಾಕೆ? ಅರೆಬರೆ ಬಟ್ಟೆ ಅಂತಲ್ವಾ? ಇವರು ಹಿಜಾಬ್ ಅಂತೆಲ್ಲ ಗಲಾಟೆ ಮಾಡಿದ್ಯಾಕೆ? ಮೈ ತುಂಬಾ ಬಟ್ಟೆ ಹಾಕಿರೋದಕ್ಕಲ್ವಾ? ಒಟ್ಟಾರೆಯಾಗಿ ಇವರು ಒಂಥರ ಯಾವ ನಮ್ಮನ್ನ ಎಲ್ಲಿಗೆ ಕರ್ಕ, madam, I am going to tell you, ಈಗಲೇ ಚೆಕ್ ಮಾಡಿ ನಿಮ್ ಗೂಗಲ್ ಅಲ್ಲಿ, ನಮ್ಮ ಇಂಡಿಯನ್ ಕರೆನ್ಸಿ ಒಂದ್ ರೂಪಾಯಿ ವ್ಯಾಲ್ಯೂ ಇವತ್ತು ಅಫ್ಘಾನಿಸ್ತಾನ್ ತಾಲಿಬಾನ್ ಇದೆಯಲ್ಲ, ಎಪ್ಪತ್ತಾರು ಪೈಸಲಿದೆ. ಅಂದ್ರೆ ಅವರ ಆರ್ಥಿಕ ಮೌಲ್ಯ ಇದೆಯಲ್ಲ, ನಮ್ ದೇಶದಕ್ಕಿಂತ ಹೆಚ್ಚಾಗಿ ಹೋಗಿದೆ. ಅಂತ ಒಂದು ತಾಲಿಬಾನ್ಗಳನ್ನ ಕರ್ಕೊಬಂದು ಇಲ್ಲಿ ರೆಡ್ ಕಾರ್ಪೆಟ್ ಹಾಕಿ ಆ ಅವರಿಗೆ ಇನ್ನೂರು ಕೋಟಿ ರೂಪಾಯಿ ಹಣ ಕೊಟ್ಟು ಇಪ್ಪತ್ತು ಆಂಬುಲೆನ್ಸ್ ಕೊಡುವಂಥದ್ದು ಯಾವ ಸುಖಕ್ಕೆ ಇವ್ರು ಮಾಡ್ತಾ ಇದ್ದಾರೆ? ಈ ನಾಡಿಗೆ ಕೊಡ್ಲಿ, ಈ ರೈತರಿಗೆ ಕೊಡ್ಲಿ, ಈ ನಾಡಿನ ಮಹಿಳೆಯರಿಗೆ ಕೊಡ್ಲಿ, ಯುವಕರಿಗೆ ಉದ್ಯೋಗ ಕೊಡ್ಲಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬಂದ್ಮೇಲೆ we are doing such a efficient government. So ನಮ್ದು ಯಾವತ್ತೂ ಪ್ರೋಗ್ರೆಸಿವ್ ಆಗಿ ನಾವು ಮಾಡುವಂಥದ್ದು, ನಾವ್ ಯಾವತ್ತೂ ಬದುಕಿನ ಬಗ್ಗೆ ಯೋಚನೆ ಮಾಡ್ತೀವಿ ಹೊರತು ಭಾವನೆಗಳಲ್ಲ. ಭಾವನೆಗಳಿಂದ ಯಾವ ಹೊಟ್ಟೆನೂ ತುಂಬಲ್ಲ. ನೀವು ಬದುಕಿನ ಬಗ್ಗೆ, ಶಿಕ್ಷಣದ ಬಗ್ಗೆ ಮಾತಾಡಿ, ಎಜುಕೇಶನ್ ಬಗ್ಗೆ ಮಾತಾಡಿ, ಅಥವಾ ಯುನೋ ಜಾಬ್ ಬಗ್ಗೆ ಮಾತಾಡಿ, ಅಥವಾ ಅವ್ರಿಗೆ ಏನೋ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಹೊಸ ಹೊಸ ಸಣ್ಣ ಅಥವಾ ಗುಡಿ ಕೈಗಾರಿಕೆಗಳು ಫ್ಯಾಕ್ಟ್ರೀಸ್ ಮಾಡೋದಕ್ಕೆ ಅವಕಾಶಗಳು ಮಾಡಿಕೊಡಿ. ಅದನ್ನು ಬಿಟ್ಟು ಈ ರೀತಿ ಈ ರೀತಿ ಮಾತುಗಳಿಂದ ಕಾಲಹರಣ ಮಾಡೋದಕ್ಕೆ ಹೋದ್ರೆ ನಿಮಗೆ ಏನೇನು ಉಪಯೋಗ ಇಲ್ಲ. ಆರ್ ಎಸ್ ಎಸ್ ಈ ಸಂವಿಧಾನಕ್ಕಿಂತ ದೊಡ್ಡದಲ್ಲ. ನೀವೇನೇ ಮಾಡ್ಬೇಕಂದ್ರು must and should must and should police ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳ ಒಂದು ಏನು ಕಾನೂನು ಪಾಲನೆ ಏನೇನ್ ಮಾಡ್ಬೇಕಲ್ವಾ, ಆ ಎಲ್ಲಾ ಅನುಮತಿ ತಗೊಳ್ಳೇಬೇಕು. ಇಲ್ಲ ಅಂತಂದ್ರೆ ಇವತ್ತು ಅದೇ ಸಂವಿಧಾನದ ಅಡಿನಲ್ಲಿ ಕೋರ್ಟಿಗೆ ಹೋಗಿದಿರಲ್ಲ, ಕೋರ್ಟಲ್ಲಿ ಯಾವ ಪರ್ಮಿಷನ್ ಕೊಟ್ಟಿಲ್ಲ ಇನ್ನುವೇ. ಅದನ್ನ ಮುಂದೂಡಿದ್ದಾರೆ, ಇಪ್ಪತ್ತ ನಾಲ್ಕಕ್ಕೆನ ಮುಂದೂಡಿದ್ದಾರೆ. ನೋಡೋಣ ಕೋರ್ಟಿನ ಡಿಸಿಷನ್ ಏನ್ ಬರುತ್ತೋ ಅದಕ್ಕೆ ನಾವು ತಲೆ ಬಾಗ್ಲೇಬೇಕಾಗುತ್ತೆ.
Thank you so much sir.
Thank you madam.
Yes, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಆ, ಕಾಂಗ್ರೆಸ್ ವಕ್ತಾರರಾಗಿಂತ ದರ್ಶನ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಐಶ್ವರ್ಯಗೌಡ, Speed News Kannada, Bengaluru.